ದೇವರ ಮೇಲೆ ಭಾರ ಹಾಕಿ ಹೊಳೆ ದಾಟುತ್ತೇನೆ. ಇಲ್ಲಿಯೇ ನನಗೆ ಸಾವಿಂದು ಬ್ರಹ್ಮಲಿಖಿತವಿದ್ದರೆ ತಪ್ಪಿಸುವವರ್ಯಾರು ಎಂದು ಯೋಚಿಸಿ ಆ ಸ್ಥಿತಿಯಲ್ಲಿಯೇ ಇದ್ದು ಹಸಿವಿನ ಬಾಧೆಯ ಸಂಗಡ ತಲೆ ಸುತ್ತುತ್ತಿದ್ದರೂ ಲೆಕ್ಕಿಸದೆ ನೀರಿನೊಳಗಿಳಿದ. ನೀರಿನ ಎಳೆತ ಜೋರಾಗಿದೆ. ಒಂದೆರಡು ಬಾರಿ ನೀರಿನಲ್ಲಿ ಕೊಚ್ಚಿ ಹೋಗುವಂತಾದರೂ ಕಾಲುಗಳನ್ನು ನೆಲಕ್ಕೆ ಬಲವಾಗಿ ಊರಿ ಪಂಚಾಕ್ಷರಿ ಮಂತ್ರವನ್ನು ಉಚ್ಚರಿಸುತ್ತಾ ಮುಕ್ಕಾಲು ಫರ್ಲಾಂಗಿಗಿಂತಲೂ ಹೆಚ್ಚು ಅಗಲವಾಗಿದ್ದ ಹೊಳೆಯನ್ನು ದಾಟಿ ಈಚೆ ದಡಕ್ಕೆ ಬಂದ. ನೀರನ್ನು ದಾಟಿ ದಡಕ್ಕೆ ಬಂದು ಗೆದ್ದೆನೆಂದುಕೊಂಡರೂ ಅಲ್ಲಿಂದ ಹತ್ತು ಹೆಜ್ಜೆ ದೂರ ನಡೆಯಲಾಗದೆ ಅಲ್ಲಿಯೇ ಪ್ರಜ್ಞೆ ತಪ್ಪಿ ಬಿದ್ದ. ಆ ವೇಳೆಯಲ್ಲಿ ಜನ ಸಂಚಾರವೂ ಇಲ್ಲದಿರುವುದರಿಂದ ಆತನನ್ನು ಉಪಚರಿಸಿ ಆದರಿಸುವವರಿರಲಿಲ್ಲ. ಪ್ರಜ್ಞೆ ತಪ್ಪಿ ಬಿದ್ದವನು ಮೇಲೇಳದೆ ಸನ್ಯಾಸಿಯೂ ಹಾಗೇ ಸಾವನ್ನಪ್ಪಿದ. ಆತನನ್ನು ನೋಡಿದವರು ಪ್ರಜ್ಞೆ ತಪ್ಪಿ ಬಿದ್ದಿದ್ದಾನೆಂದು ಭಾವಿಸಿ ಆತನ ಹತ್ತಿರವೂ ಸುಳಿಯದೆ ಹಾಗೇ ಹೋಗುತ್ತಿರುವರು. ಹೊಳೆ ದಾಟಿ ಬಂದ ಸನ್ಯಾಸಿಯು ಸುಸ್ತಾಗಿ ಜ್ಞಾನ ತಪ್ಪಿ ಬಿದ್ದಿದ್ದಾನೆಂದು ಹಲವರು ಮಾತನಾಡಿಕೊಂಡರು. ಸಾಯಂಕಾಲ ನಂತರ ಸನ್ಯಾಸಿಯು ಸತ್ತು ಬಿದ್ದಿದ್ದಾನೆಂದು ಜನಗಳಿಗೆ ತಿಳಿಯಿತು. ಆದರೆ ಶವದ ಬಳಿ ಒಬ್ಬರೂ ಸುಳಿಯಲಿಲ್ಲ. ರಾತ್ರಿಯೆಲ್ಲ ಶವವು ಯಥಾಸ್ಥಿತಿಯಲ್ಲೇ ಬಿದ್ದುಕೊಂಡಿದೆ. ಬೆಳಗಾದ ನಂತರ ಸನ್ಯಾಸಿಯೋರ್ವನು ಹೊಳೆ ದಡದ ಹತ್ತಿರ ಸತ್ತು ಬಿದ್ದಿದ್ದಾನೆಂದು ಮಾವಿನಕೆರೆಯವರಿಗೆ ತಿಳಿಯಿತು. ರಾಮೇಗೌಡನು ತನ್ನ ಸಂಗಡಿಗರೊಂದಿಗೆ ಅಲ್ಲಿಗೆ ಬಂದು ಸನ್ಯಾಸಿಯು ಸತ್ತು ಬಿದ್ದಿರುವುದನ್ನು ನೋಡಿ ಬಾವಾಜಿ ಅಂದರೆ ದೇವರಿದ್ದ ಹಾಗೆ ಎಂದು ಭಾವಿಸಿ ತನ್ನ ಜಮೀನಿನ ನಡುವೆಯೇ ಆತನ ಸಮಾಧಿ ಮಾಡಿ ಹಿಂದಿರುಗಿದ. ಹಲವು ದಿನಗಳು ಕಳೆಯಿತು. ಒಂದು ದಿನ ಸಾಯಂಕಾಲ ಆರೂವರೆ ಗಂಟೆಯ ನಂತರ ಮಾವಿನಕೆರೆಯಿಂದ ಗೊಲ್ಲರಹಳ್ಳಿಗೆ ಭದ್ರೇಗೌಡನು ಹೋಗುತ್ತಿರಲು ಹೊಳೆಯ ಹತ್ತಿರ ಅಯ್ಯಯ್ಯೋ ಅಯ್ಯಪ್ಪಾ ಎಂದು ನರಳುವ ಧ್ವನಿ ಕೇಳಿಸಿತು. ಆ ಧ್ವನಿಯಲ್ಲಿ ಇಲ್ಲಿ ಯಾರು ನರಳುತ್ತಿದ್ದಾರೆಂದು ಆಶ್ಚರ್ಯಗೊಂಡ ಭದ್ರೇಗೌಡನು ಧ್ವನಿ ಬಂದ ಕಡೆ ಹೋಗಿ ನೋಡಿದ. ಹೊಳೆಯ ದಡದ ಮೇಲಿರುವ ಸಣ್ಣ ಬಂಡೆಯ ಮೇಲೆ ಸನ್ಯಾಸಿಯು ಪದ್ಮಾಸನ ಹಾಕಿಕೊಂಡು ಕುಳಿತಿದ್ದಾನೆ. ಸನ್ಯಾಸಿಯು ಭದ್ರೇಗೌಡನ ಕಡೆ ತಿರುಗಿ ನರಳುವ ಧ್ವನಿಯಲ್ಲಿ, ನನ್ನನ್ನು ಈ ಹೊಳೆ ದಾಟಿಸಪ್ಪ, ನಿನಗೆ ಪುಣ್ಯ ಬರುತ್ತೆ ಎಂದು ಹೇಳಿದ. ರಾಮೇಗೌಡನ ಸಂಗಡ ಸನ್ಯಾಸಿಯ ಅಂತ್ಯಸಂಸ್ಕಾರಕ್ಕೆ ಬಂದಿದ್ದ ಭದ್ರೇಗೌಡನು ಭೀತಿಯಿಂದ ತತ್ತರಿಸಿದ. ಆ ಸ್ಥಳದಲ್ಲಿಯೇ ಆತನಿಗೆ ಜಲಮಲ ವಿಸರ್ಜನೆಯಾಯಿತು. ಸತ್ತು ಸಮಾಧಿಯಾಗಿರುವ ಬಾವಾಜಿಯು ದೆವ್ವ ಆಗಿ ಕುಳಿತಿದ್ದಾನೆಂದುಕೊಂಡು ಒಂದು ಕ್ಷಣವೂ ಅಲ್ಲಿಂದ ನಿಲ್ಲದೆ ಜಿಂಕೆಯಂತೆ ಹಿಂದಿರುಗಿ ಓಡಿದ. ಮೂರು ಹೆಜ್ಜೆ ಇಡುತ್ತಲೇ ಹಿಂದಿನಿಂದ ವಿಕಾರವಾಗಿ ನಗೆಯಾಡಿದ ಧ್ವನಿ ಕೇಳಿಸಿತು. ಭದ್ರೇಗೌಡನ ಜೀವವೇ ಹೋದಂತಾಯಿತು. ಹಿಂದಿರುಗಿ ನೋಡದೆ ಮಾವಿನಕೆರೆ ತಲುಪುವವರೆಗೂ ಎಲ್ಲಿಯೂ ನಿಲ್ಲದೆ ತನ್ನ ಮನೆ ಬಳಿ ಬಂದು ನಿಂತ.
ಆ ವೇಳೆಗಾಗಲೇ ಆತನ ಅರ್ಧ ಜೀವವೇ ಹೋದಂತಾಗಿದೆ. ಗೊಲ್ಲರ ಹಳ್ಳಿಗೆ ಹೋದವನು ಹಿಂತಿರುಗಿ ಬಂದುದನ್ನು ನೋಡಿ ಅವನ ಮನೆಯವರು ಆಶ್ಚರ್ಯ ಹಾಗೂ ಗಾಬರಿಯಾಗಿ ಹಳ್ಳಿಗೆ ಹೋಗದೆ ವಾಪಸ್ ಬಂದೆಯೇಕೆ? ಹೀಗೇಕೆ ಮೇಲುಸಿರು ಬಿಡುತ್ತಿರುವೆ ಎಂದು ಹೇಳಿದರು. ಆ ತಕ್ಷಣ ಮಾತನಾಡಲಾಗದೆ ಕೆಲ ಹೊತ್ತು ಸುಧಾರಿಸಿಕೊಂಡು ಬಳಿಕ ಸನ್ಯಾಸಿಯು. ಸನ್ಯಾಸಿಯ ಸಂಗತಿ ಹೇಳಿದ. ಮನೆಯವರು ಭೀತಿಯಿಂದ ತಲ್ಲಣಗೊಂಡು ರಾಮೇಗೌಡನನ್ನು ಕರೆಯಿಸಿ ವಿಷಯ ಹೇಳಲು ಆತನಿಗೆ ಆಶ್ಚರ್ಯವಾಯಿತು. ಭದ್ರೇಗೌಡನಿಗೆ ಧೈರ್ಯ ಹೇಳಿ ಹಿಂದಿರುಗಿದ. ಆ ವೇಳೆಯಲ್ಲಿ ಆತನು ಮಾತನಾಡುವುದಾದರೂ ಏನಿದೆ? ಭದ್ರೇಗೌಡನ ತಾಯಿಯು ನೀರು ಕಾಯಿಸಲು ಆತನು ಸ್ನಾನ ಮಾಡಿ ಬಟ್ಟೆಗಳನ್ನು ಬದಲಿಸಿದ. ಸನ್ಯಾಸಿಯ ಭಾವಬಿಂಬವು ಆತನ ಕಣ್ಣುಗಳಿಗೆ ಕಟ್ಟಿದಂತಿದೆ. ಊಟ ಮಾಡಿ ಮಲಗಿದ್ದರೂ ನಿದ್ದೆ ಬಾರದು. ಕಣ್ಣು ಮುಚ್ಚಿದರೆ ಸನ್ಯಾಸಿಯೇ ಎದುರಿಗೆ ಬಂದು ನನ್ನನ್ನು ಹೊಡೆದಾಡಿಸ ಎಂದು ಬೇಡಿಕೊಂಡಂತಾಗುವುದು. ಆಗ ಭದ್ರೇಗೌಡನು ಬೆಚ್ಚಿ ಬಿದ್ದು ಕಿರುಚಿಕೊಳ್ಳುವನು. ಆತನ ತಂದೆ ತಾಯಿಯರಿಗೆ ವಿಪರೀತ ಗಾಬರಿಯಾಗಿದೆ. ಬೆಳಗಾದ ನಂತರ ಚೌಡಮ್ಮನಲ್ಲಿಗೆ ಹೋಗಿ ಪೂಜೆ ಕಟ್ಟು ತಾಯಿತ ಕಟ್ಟಿಸಬೇಕೆಂದು ಅವರಿಬ್ಬರೂ ತನ್ನ ತಮ್ಮಲ್ಲಿಯೇ ಮಾತನಾಡಿಕೊಂಡರು. ಮಧ್ಯರಾತ್ರಿ ಕಳೆದ ನಂತರ ಸನ್ಯಾಸಿಯು ನಿಜರೂಪದಲ್ಲಿ ಎದುರಿಗೆ ಬಂದು ನಿಂತ ಹಾಗಾಯಿತು. ವಿಲಕ್ಷಣವಾಗಿ ಕಿರುಚಿಕೊಂಡು ಎದ್ದು ಕುಳಿತ ಭದ್ರೇಗೌಡನು ರಕ್ತ ಕಾರಿದ. ಆತನ ತಂದೆ ತಾಯಿಯರು ಗಾಬರಿಯಿಂದ ತತ್ತರಿಸಿದರು. ಎರಡು ನಿಮಿಷಗಳಲ್ಲಿಯೇ ಭದ್ರೇಗೌಡನು ಸನ್ಯಾಸಿ ಸನ್ಯಾಸಿ ನನಗೆ ಬಾ ಅಂತ ಕರೀತಾ ಇದ್ದಾನೆ ಎಂದು ಹೇಳುತ್ತಾ ಹಾಗೆ ಹಿಂದಕ್ಕೊರಗಿ ಬಿದ್ದು ತನ್ನ ಕೊನೆಯುಸಿರು ಎಳೆದು ಪ್ರಪಂಚ ವ್ಯಾಪಾರವನ್ನು ಮರೆತ. ಆ ಕ್ಷಣ ಮನೆಯಲ್ಲಿ ತಕ್ಷಣ ಮನೆಯಲ್ಲಿ ಗೋಳಾಟ ಆರಂಭವಾಯಿತು. ನಿದ್ರಾಭಂಗಗೊಂಡ ನೆರೆಹೊರೆಯವರು ಎದ್ದು ಅಲ್ಲಿಗೆ ಬಂದು ಭದ್ರೇಗೌಡನ ಸಾವು ನೋಡಿ ತತ್ತರಿಸಿದರು. ಅವರಿಗೆ ಸನ್ಯಾಸಿಯ ಸಂಗತಿ ತಿಳಿದು ಬಾವಾಜಿಯೇ ಈತನನ್ನು ಬಲಿ ತೆಗೆದುಕೊಂಡನೆಂದು ಮಾತನಾಡಿಕೊಂಡರು. ಬೆಳಗಾದ ನಂತರ ನೂರಾರು ಜನಗಳು ಮೃತನ ಮನೆಯ ಬಳಿ ಬಂದು ಸೇರಿದರು.